ಈ ತೆಕ್ಕನ್ ಒನ್ ತೆಕ್ಕನ್ ಒನ್ ಇದೆ ನೋಡಿ, ತೆಕ್ಕನ್ ಒನ್ ನೋಡಿ ಹೇಗೆ ಕಾಳುಮೆಣಸುಗಳು ಗೊಂಚಲು ಗೊಂಚಲಾಗಿ ದ್ರಾಕ್ಷಿ ಬಳ್ಳಿ ತರ ಗೊಂಚಲು ಗೊಂಚಲಾಗಿ. ಅಲ್ಲಿಗೆ ಈಗಿನ ರೇಟ್ ನೀವು ಕಂಪೇರ್ ಮಾಡಿದ್ರೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ವರ್ಷಕ್ಕೆ ಆದಾಯ ಸಿಗ್ತದೆ ಇದರಲ್ಲಿ. ಹಲೋ ವೀಕ್ಷಕರಿಗೆ ನಮಸ್ಕಾರ. ನಾವು ಕೊಪ್ಪ Bharath Agro Farms ಕೊಪ್ಪದಿಂದ ಬಂದಿದ್ದೀವಿ. ಇವರು ನಮ್ಮ ಪಾರ್ಟ್ನರ್ ಅಭಿಲಾಷ್ ಅಂತೇಳಿ. ಹಾಗೆ ನಾವು ಶೃಂಗೇರಿ ತಾಲೂಕು ಶೃಂಗೇರಿ ತಾಲೂಕು ಅಡ್ಡಗದ್ದೆ ಸಮೀಪದ ಒಂದು ಮೇನ್ ರೋಡ್ ಮೇನ್ ರೋಡ್ ಪಕ್ಕದಲ್ಲಿ ತೋಟ ಅಲ್ಲ, ಇದು ಒಂದು ಸೈಟ್ ಜಾಗ, ಅರವತ್ತು ಎಪ್ಪತ್ತು ನಲವತ್ತು ಸೈಟ್ ಜಾಗದಲ್ಲಿ ಕಾಳುಮೆಣಸನ್ನು ಸಿಮೆಂಟ್ ಕಂಬದಲ್ಲಿ ಹೇಗೆ ಬೆಳಿ ಬೆಳಿಬೋದು ಅನ್ನೋದನ್ನು ನಾವೀಗ ಅಭಿಲಾಷ್ ಅವ್ರ ಹತ್ರ ತಿಳ್ಕೊಳ್ಳೋಣ. ಹಾಗೆ ನಾನಿಲ್ಲಿ ನಿಮಗೆ ಹೇಳ್ಬ ಹೇಳೋದು ತೆಕ್ಕನ್ ತೆಕ್ಕನ್ ಒನ್ ಅಂತ ಹೇಳಿ ನೀವು ನೋಡ್ಬೋದು. ಇಲ್ಲಿ ತೆಕ್ಕನ್ ಒನ್ ಈ ಈ ಕಾಳುಮೆಣಸು ನೋಡಿ ಈ ಥರ ಬಂದಿದೆ. ಇದು ನಮಗೆ ನೆಟ್ಟು ಒಂದೂವರೆ ವರ್ಷ ಆಗಿದೆ. ಒಂದೂವರೆ ವರ್ಷದಲ್ಲಿ ಹೆಚ್ಚು ಕಮ್ಮಿ ನಮಗೆ ಒಂದು ಹದಿನೈದು ಅಡಿ ಎತ್ತರಕ್ಕೆ ಬೆಳೆದು ಇಷ್ಟು ಕ್ರಾಪ್ ನಮಗೆ ಬಂದಿದೆ. ಇದನ್ನು ನಡುವಂಥ ರೀತಿ ಮತ್ತು ಈ ಈ ಕಾಂಕ್ರೀಟ್ ಕಂಬ ಹೇಗೆ ನಡ್ಬೋದು, ಅದರೊಟ್ಟಿಗೆ ನಾವು ಕಾಳುಮೆಣಸನ್ನು ಹೇಗೆ ಬೆಳಿಬೋದು ಅನ್ನೋದನ್ನು ನಾವು ಅಭಿಲಾಷ್ ಅವರು ನಮ್ಮ ಜೊತೆಗಿದ್ದಾರೆ. ಅಭಿಲಾಷ್ ಅವರೇ ನಮಸ್ಕಾರ.
ನಮಸ್ತೆ.
ಈ ಇದನ್ನು ಹೇಗೆ ಬೆಳಿಬೋದು ಅನ್ನೋದನ್ನು ನೀವು ವೀಕ್ಷಕರಿಗೆ ಹಾಗೂ ಬೆಳೆಗಾರರಿಗೆ ಒಂದು ಹೇಳ್ಬೋದಾ? ಇದನ್ನು ಹೇಗೆ ನೆಟ್ರಿ ನೀವು ಅಂತ ತಿಳ್ಕೊಬೋದಾ?
ಇದು ಸೈಟ್ ಬಂದ್ಬಿಟ್ಟು ನಮಗೆ ಇದು ನಲವತ್ತು ಎಂಬತ್ತು ಸೈಟ್.
ನಲವತ್ತು ಎಂಬತ್ತು ಸೈಟ್.
ನಮ್ಮದು ಟೋಟ್ಲಿ ನಮಗೆ ಅದು ಸ್ವಲ್ಪ ಕೆಲವು ಕಡೆ ಸ್ವಲ್ಪ ಜಾಗ ಗ್ಯಾಪ್ ಬಿಟ್ಟಿದ್ದೇವೆ.
ಹಾಂ,
ಟೋಟ್ಲಿ ಒಂದು ನೂರ ಹತ್ತು ಕಂಬ ನಿಲ್ಸಿದ್ದೇವೆ ನಾವು ಇದರಲ್ಲಿ.
ನೂರ ಹತ್ತು ಕಂಬ, ನಲವತ್ತು ಎಪ್ಪತ್ತು ಸೈಟಲ್ಲಿ ನೂರ ಹತ್ತು ಕಂಬ ನಿಲ್ಸಿದಿರಿ.
ಹಾಂ, ನೂರ ಹತ್ತು ಕಂಬ. ಹಾಂ, ನೂರ ಹತ್ತು ಕಂಬ ಹಾಂ ನಿಲ್ಸಿದ್ದೇವೆ.
ಎಷ್ಟು ಅಡಿಗೆ ನಿಲ್ಸಿದಿರಿ ಒಂದೊಂದು ಕಂಬ?
ಒಂದು ಏಳು ಫೀಟು.
ಹಾಂ
ನಿಜವಾಗಿ ಸ್ವಲ್ಪ ಇನ್ನೊಂದು ಎಂಟು ಅಡಿ ಇದ್ರೆ ಚೆನ್ನಾಗಿರ್ತಿತ್ತು.
ಹಾಂ
ಎಂಟರಿಂದ ಒಂಬತ್ತು ಅಡಿ ಇದ್ರೆ ಸ್ವಲ್ಪ ಇನ್ನೂ ಒಳ್ಳೇದಾಗ್ತಿತ್ತು. ನಾವು ಒಂದು ಸ್ವಲ್ಪ ಹತ್ರ ಆಯ್ತು ಇದಕ್ಕೆ ನೋಡಿದ್ರೆ. ನಾವು ಇದರಲ್ಲಿ ಉಪಯೋಗಿಸಿರೋದು ಎಂಟು ಮೀಟರ್ ಹೈಟ್ ಇರುವಂಥದ್ದು ಕಂಬಗಳು ಉಪಯೋಗಿಸಿರೋದು. ಎಂಟು ಮೀಟರ್ ಅಂದರೆ ನಿಮಗೆ ಮಿನಿಮಮ್ ಇಪ್ಪತ್ತಾರು ಅಡಿ ಇಪ್ಪತ್ತಾರು ಅಡಿ ಹೈಟ್ ಬರುತ್ತೆ. ಇಪ್ಪತ್ತಾರು ಅಡಿ ಹೈಟ್ ಹೈಟ್ ಇನ್ನೂ ಜಾಸ್ತಿ ಇದ್ದರೆ ಒಳ್ಳೇದಾಗುತ್ತೆ. ಹೈಟ್ ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಟೋಟ್ಲಿ ನಾವು ಅದಕ್ಕೆ ಈ ಸೈಟಿಗೆ ಸೈಟಿಗೆ ನಾನು ಹೇಳಿದ್ರಲ್ಲ ಎಪ್ಪತ್ತು ಎಂಬತ್ತು ನಲವತ್ತು ಸೈಟು, ಆ ಸೈಟಿಗೆ ನಾವು ಮುನ್ನೂರ ಮೂವತ್ತು ಚೀಲ ಗೊಬ್ಬರ ಹಾಕಿದ್ದೇವೆ, ಕುರಿ ಗೊಬ್ಬರ. ಮುನ್ನೂರು ಚೀಲ ಮುನ್ನೂರ ಮೂವತ್ತು ಚೀಲ ಕುರಿ ಗೊಬ್ಬರ ಅಂತ ಹೇಳಿದ್ರೆ ನಿಮಗೆ ಅಂದಾಜು ಆಗ್ಬೋದು ಅದರಲ್ಲಿ ಎಷ್ಟು ಗೊಬ್ಬರದ ಅಂಶ ಇರುತ್ತೆ. ಆ ಮಣ್ಣಿನ ಟೆಸ್ಟರೇ ಚೇಂಜ್ ಆಗಿಬಿಡುತ್ತೆ. ಒಂದೊಂದು ಬುಡಕ್ಕೆ ಮೂರು ಚೀಲ ಗೊಬ್ಬರ ಹಾಕಿದ್ರು. ಮೂರು ಚೀಲ ಒಂದು ಸ್ವಲ್ಪ ಒಂದು ಚೀಲ ಹಾಕಿದ್ರು, ಆಮೇಲೆ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿದ್ರು, ಆಮೇಲೆ ಪುನಃ ಗೊಬ್ಬರ ಹಾಕಿದ್ರು, ಆ ಥರ ಮಾಡಿದ್ದೇವೆ. ಆಮೇಲೆ ಅದಕ್ಕೆ ಅದ್ರ ಇದ್ರೊಟ್ಟಿಗೆ ನಾವು ಬೇವಿನ ಹಿಂಡಿ ಬೇವಿನ ಹಿಂಡಿ ಒಂದೊಂದು ಗಿಡಗಳಿಗೆ ಹದಿನೈದು ಕೆ ಜಿ ಹಾಕಿದ್ದೇವೆ. ಹದಿನೈದು ಕೆ ಜಿ ಬೇವಿನ ಹಿಂಡಿ ಹಾಕಿದರು. ಒಂದು ಇದೆಲ್ಲ ಗುಂಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟ ಮೇಲೆ ಒಂದು ಸುಣ್ಣ ಹಾಕಿದ್ರು, ಒಂದು ಹದಿನೈದು ಸುಣ್ಣ ಹಾಕಿಬಿಟ್ಟು ಹದಿನೈದು ದಿವಸ ಗ್ಯಾಪ್ ಇಟ್ಟಿದ್ದೇವೆ. ಅಷ್ಟಾದ್ರೂ ಬಿಡಬೇಕು. ಇವತ್ತು ಸುಣ್ಣ ಹಾಕಿ ಇವತ್ತು ಗೊಬ್ಬರ ಹಾಕಿ ಆ ಥರ ಮಾಡಬಾರ್ದು. ಒಂದು ಹತ್ತು ಹದಿನೈದು ದಿವಸ ಗ್ಯಾಪ್ ಇದ್ರೆ ಚೆನ್ನಾಗಿರತ್ತೆ. ಒಂದೊಂದು ಬುಡದಲ್ಲಿ ನಾವು ಮೂರ್ ಮೂರು ಗಿಡ ಹಾಕಿದ್ದೇವೆ. ಒಂದು ಮೂರು ಬಳ್ಳಿ ಹಾಕಿದ್ದೇವೆ. ಮೂರು ಬಳ್ಳಿ ಬೇಕಾಗತ್ತೆ. ಮತ್ತೆ ಇದಕ್ಕೆ ಒಳ್ಳೆ ಬಿಸಿಲು ಬೇಕು. ಬಿಸಿಲಿರುವ ಜಾಗದಲ್ಲಿ ಮಾಡಬೇಕಾಗತ್ತೆ. ಒಳ್ಳೆ ಬಿಸಿಲಿದ್ರೆ ಮಾತ್ರ ಅದು ಚೆನ್ನಾಗಿ ಬರೋದು, ಬಂಚಿ ಟೈಪ್ ಬರುತ್ತವಲ್ಲ ಇದು. ಆಮೇಲೆ ಫುಲ್ ಕಳೆ ಬರಬಾರ್ದು ಅಂತ ಹೇಳಿ ನಾವು ಬೀಡ್ ಮ್ಯಾಟ್ ಹಾಕಿ ಹಾಕಿದ್ದೇವೆ. ಬೀಡ್ ಮ್ಯಾಟ್ ಹಾಕಿದ್ರು, ಟ್ರಿಪ್ ಹಾಕಿದ್ದೇವೆ, ಟ್ರಿಪ್ ಲೈನು ಟ್ರಿಪ್ ಲೈನ್ ಹಾಕಿದ್ದೇವೆ, ಮೇಲ್ಗಡೆ ಜೆಟ್ ಹಾಕಿದರು. ಈ ಥರ ಎಲ್ಲ ಮಾಡ್ಕೊಂಡಿದ್ದೇವೆ ನಾವು ಅಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಒಂದು ತಿಂಗಳು ಬಿಟ್ಟು ನಮಗೆ ಗಿಡ ಸ್ವಲ್ಪ ಡೆವಲಪ್ ಆಗಿದೆ, ಭಾರಿ ಚೆನ್ನಾಗಿ ಬಂದಿತ್ತು. ಒಂದೇ ತಿಂಗಳಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಬರುತ್ತೆ ಏನಂತ ಹೇಳಿ. ಗಿಡ ಒಳ್ಳೆ ಬೇರು ಕೊಟ್ಟ ಮೇಲೆ ನಾವು ಪಂಚಗವ್ಯ ತಯಾರು ಮಾಡಿ ಹಾಕ್ತಾ ಇರಬೇಕು. ಪಂಚಗವ್ಯ ಕೊಡ್ತಾನೆ ಇರಬೇಕು. ಪಂಚಗವ್ಯ ಕೊಟ್ಟರೆ ಮಾತ್ರ ಅದು ಬಂಚಿ ಟೈಪ್ ಬರ್ತಿರೋದು, ಇಲ್ಲಾಂದ್ರೆ ಸ್ವಲ್ಪ ಬಂಚಿ ಟೈಪ್ ಬರ್ತಿರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಅದರಲ್ಲಿ ಗ್ಯಾಪ್ ಬಂದರೆ ನಾವು ಹೇಳಿದಷ್ಟು ಕ್ರಾಪ್ ಸಿಕ್ಕಲ್ಲ. ನಮ್ಮ ಫ್ರೆಂಡು ಪೀಟರ್ ಅಂತ ಹೇಳಿ, ಅವರು ಎರ್ನಾಕುಳಂ ಎರ್ನಾಕುಳಂ ಕೇರಳದಲ್ಲಿ ಎರ್ನಾಕುಳಂ ಅಲ್ಲಿ ಇರೋದು. ಅವ್ರದ್ದು ಫ್ಲಾಟ್ ನಾವು ಈಗ ತೋರಿಸ್ತಾ ಇರೋದು. ಅದು ಒಂದು ಏಕರ್ಲಿ ಮಾಡ್ಕೊಂಡಿದ್ದಾರೆ ಅವರು. ಭಾರಿ ಚೆನ್ನಾಗಿದೆ. ಇದೀಗ ಮೂರುವರೆ ವರ್ಷ ಆಗಿದೆ ಅಷ್ಟೇ. ಈಗ ನಾವು ನೋಡ್ತಾ ಇರೋದನ್ನು ಮೂರುವರೆ ವರ್ಷ ಆಗಿದೆ ಅಷ್ಟೇ. ಅಷ್ಟು ಚೆನ್ನಾಗಿದೆ. ನೀವು ಆದ್ರೆ ನೀವು ಎಲ್ಲರೂ ಒಂದು ವಿಸಿಟ್ ಮಾಡಿ, ಅಷ್ಟು ಚೆನ್ನಾಗಿದೆ. ಹೆಂಗೆ ಮೇಂಟೈನ್ ಮಾಡಬೇಕು ಫುಲ್ ಡೀಟೇಲ್ಸ್ ಅದರಲ್ಲಿ ಕೊಟ್ಟಿದ್ದೇವೆ.
ಹಾಗೆ ಈಗ ನೀವು ಇದಕ್ಕೆ ನೀರಿನ ವ್ಯವಸ್ಥೆ, ಮಳೆ ಬರದೇ ಇದ್ದಾಗ ನೀರಿನ ವ್ಯವಸ್ಥೆ ಹೇಗೆ?
ಹಾ, ನೀರಿನ ವ್ಯವಸ್ಥೆ ನೋಡಿದಾರಲ್ಲ, ಇಲ್ಲಿ ಕೆಳಗಡೆ ನಾವು ಡ್ರಿಪ್ ಹಾಕಿದ್ದೇವೆ.
ಈ ಹಾ
ಇವಾಗ ಈಗ ನೋಡಿ ಇಲ್ಲಿ ಡ್ರಿಪ್ ಹಾಕಿದಾರಲ್ಲ, ಡ್ರಿಪ್ ಇದೆ.
ಹೌದು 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 ಇಲ್ಲಿದೆ.
ಡ್ರಿಪ್ ಒಂದು ಎಲ್ಲ ಗಿಡಗಳಿಗೆ ಒಂದೊಂದು ಎರಡು ಡ್ರಿಪ್ ಹಾಕಿದ್ದೇವೆ. ಈ ಸೈಡಲ್ಲಿ ಒಂದು ಹಾಕಿದ್ರು, ಆ ಕಡೆ ಸೈಡಲ್ಲಿ ಆ ಥರ ಮಾಡಿದ್ದೇವೆ.
ಹಾ
ಅದು ಬಿಟ್ಟು ನಮಗೆ ಮಳೆ ಮಳೆಗೋಸ್ಕರ ಮಳೆ ಕೆಲವು ಟೈಮಲ್ಲಿ ಮಳೆ ನಮಗೆ ಫ್ಲವರಿಂಗ್ ಆಗೋ ಹೊತ್ತಿಗೆ ಇದಕ್ಕೆ ಮಳೆ ಇಲ್ಲದಿದ್ರೆ ಫ್ಲವರ್ಲಿ ಕಾಳು ಇರಲ್ಲ.
ಹೌದು ಹೌದು
ಹಾಗಾಗಿ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ ಮೇಲ್ಗಡೆ ಅದಕ್ಕೆ mist irrigation ಹಾಂ ಹಾಂ ಮಿಸ್ಟ್ ಇರಿಗೇಷನ್ ಮಾಡಿದ್ದೇವೆ.
jet mist ಇರಿಗೇಷನ್, ಹಾಂ ಮಿಸ್ಟ್ ಇರಿಗೇಷನ್ ಹಾಕೊಂಡಿದ್ದೀರಿ. ಹೌದು ಹೌದು
ಫುಲ್ ಮೇಲ್ಗಡೆ ಆದರೂ ನಾವು ರಾಡ್ ಹಾಕಿಬಿಟ್ಟು ಫುಲ್ಲು ಒಂದು ಕಂಬ ಒಂದು ಇನ್ನೊಂದು ಕಂಬಕ್ಕೆ ಇದು ಮಾಡ್ಕೊಂಡಿದ್ದೇವೆ. ಕಾಣಿಸ್ತಾ ಇದೆಯಲ್ಲ?
ಲಾಕ್ ಮಾಡಿದ್ದೀರಿ.
ಹಾಂ, ಹೌದು ಹೌದು, ಲಾಕ್ ಮಾಡಿದ್ದೇವೆ.
ಹ್ಞೂ ಹ್ಞೂ ಅಭಿಲಾಷ್ ಅವರೇ, ಈಗ ಈ ಇದು ನೆಟ್ಟಿಗೆ ಒಂದೂವರೆ ವರ್ಷ ಆಯಿತು. ಈ ಒಂದೂವರೆ ವರ್ಷದಲ್ಲಿ ಹಸಿಕಾಯಿ ಹಸಿಕಾಯಿ ಒಂದು ಕೆ ಜಿ ಹಸಿಕಾಯಿಗೆ ನಿಮ್ಮ ಕಾಳುಮೆಣಸು ಡ್ರೈ ಎಷ್ಟು ಕೆ ಜಿ ಎಷ್ಟು ಗ್ರಾಮ್ ಬರ್ಬೋದು?
ಫೋರ್ ಫಿಫ್ಟಿ ಗ್ರಾಮ್ಸ್ ಬರುತ್ತೆ, ನಾನ್ನೂರ ಐವತ್ತು ಗ್ರಾಮ್ಸ್ ತನಕ ಸಿಗುತ್ತೆ.
ನಾನ್ನೂರ ಐವತ್ತು ಗ್ರಾಮ್.
ತೆಕ್ಕನ್ ತೆಕ್ಕನ್ ಒನ್ನು ತೆಕ್ಕನ್ ಟೂ ಎರಡರಲ್ಲಿ.
ತೆಕ್ಕನ್ ಒನ್ ಮತ್ತು ಟೂ. ಹಾಂ, ತೆಕ್ಕನ್ ಒನ್ನು ಮತ್ತು
ತೆಕ್ಕನ್ ಟೂ ಅಂತ ಹೇಳಿದ್ರೆ ನಮಗೆ ಒಂದು ಅಡಿ ಉದ್ದ ಇರುತ್ತೆ, ಅದೊಂದು ಗೆರೆ.
ಹಾಂ
ಅದು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇವೆ ನಿಮಗೆ. ಅದು ಅಷ್ಟು ಚೆನ್ನಾಗಿದೆ ಪೆಪ್ಪರು, ಅದು ಸಹ ತೋರಿಸ್ತೇವೆ ನಾವು ಇನ್ನೊಂದು ಸಲ ವಿಡಿಯೋ ಮಾಡಿ ತೋರಿಸ್ತೇವೆ ನಾವು ಯಾವ ರೀತಿ ಹೇಗೆ ಅಂತ ಹೇಳಿ.
ಹ್ಞೂ
ಇದರಲ್ಲಿ ಫೋರ್ ಹಂಡ್ರೆಡ್ ಇಂದ ಫೋರ್ ಫಿಫ್ಟಿ ಗ್ರಾಮ್ಸ್ ಡ್ರೈ ಸಿಗುತ್ತೆ ಪೆಪ್ಪರ್.
ಹ್ಞೂ ಹ್ಞೂ
ಅವರು ನಾನು ಹೇಳಿದ್ರಲ್ಲ ಇವಾಗ ಕೇರಳದಲ್ಲಿ ನಮ್ಮ ಫ್ರೆಂಡ್ ಒಬ್ರು ಮಾಡಿದ್ದಾರೆ, ಅವ್ರದ್ದು ನೋಡಿ ನಾವು ಇಲ್ಲಿ ಮಾಡಿರೋದು. ಅವರು ಒಂದು ಏಕರ್ ಮಾಡಿದ್ದಾರೆ, ಇವಾಗ ತುಂಬ ಇನ್ನೂ ಜಾಸ್ತಿ ಮಾಡ್ತಿದ್ದಾರೆ ಅವರು. ಅವರಿಗೆ ಈಗ ಥರ್ಡ್ ಇಯರ್ ತೇ ಮೂರುವರೆ ವರ್ಷದ ಕ್ರಾಪ್ ತೆಗೆದಿದ್ದಾರೆ. ಅವರಿಗೆ ನಾಲ್ಕೂವರೆ ಕೆ ಜಿ ಒಂದು ಪೋಳಲ್ಲಿ ಸಿಕ್ತು ಅವರಿಗೆ, ನಾಲ್ಕೂವರೆ. ನಮಗೆ ಒಂದು ನಾಲ್ಕು ವರ್ಷಕ್ಕೆ, ನಾಲ್ಕನೇ ವರ್ಷಕ್ಕೆ ಮಿನಿಮಮ್ ಹತ್ತು ಕೆ ಜಿ ಪೆಪ್ಪರ್ ಸಿಗುತ್ತೆ ಒಂದು ಗಿಡದಲ್ಲಿ. ಒಂದು ಗಿಡದಲ್ಲಿ ಹತ್ತು ಕೆ ಜಿ ಪೆಪ್ಪರ್ ಸಿಗುತ್ತೆ.
ಹತ್ತು ಕೆ ಜಿ ಪೆಪ್ಪರು ಎಷ್ಟು ವರ್ಷ ಆದಮೇಲೆ?
ಹಾಂ, ಹೌದು ಹೌದು. ಅದು ನಿಮಗೆ ನಾಲ್ಕು ವರ್ಷಕ್ಕೆ, ನಾಲ್ಕನೇ ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ನಾಲ್ಕು ವರ್ಷಕ್ಕೆ.
ನಾಲ್ಕು ವರ್ಷದಿಂದ ಕಂಟಿನ್ಯೂ ಬರುತ್ತೆ, ಕಂಟಿನ್ಯೂ ತೆಗಿಬೋದು, ಕ್ರಾಪ್ ತೆಗಿಬೋದು. ಇನ್ನೂ ಜಾಸ್ತಿ ಆಗುತ್ತೆ, ಹೈಟ್ ಜಾಸ್ತಿ ಮಾಡಿದಷ್ಟು ಕ್ರಾಪು ಜಾಸ್ತಿ ಸಿಗುತ್ತೆ.
ಈಗ ನೋಡ್ತಾ ಇದ್ದೀರಿ, ಈ ಕಾಂಕ್ರೀಟ್ ಕಂಬದಲ್ಲಿ ಕೆಲವೊಂದಷ್ಟು ಜನ ರೈತರಿಗೆ ಈ ಬೇರು ಹೇಗೆ ಹಿಡಿತದೆ, ಹಿಡಿಯೋದಿಲ್ಲ ಅನ್ನೋ ಒಂದು ಡೌಟ್ ಇತ್ತು ನೋಡಿ. ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ, ಬೇರು ಎಷ್ಟರ ಮಟ್ಟಿಗೆ ಹಿಡಿದಿದೆ, ಎಷ್ಟು ಗಟ್ಟಿಯಾಗಿ ಹಿಡಿದಿದೆ ಅಂತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಖಂಡಿತ ಕಾಂಕ್ರೀಟ್ ಪೋಲ್ಗಳಲ್ಲಿ ಬೇರು ಹಿಡಿಯೋದಿಲ್ಲ ಅನ್ನೋದು ಸುಳ್ಳು. ಖಂಡಿತ ನೋಡಿ ಈ ಥರ ಹಿಡಿತದೆ. ಹಾಗೆ ಕ್ರಾಪ್ಗಳು ನೋಡಿ, ಕಂಬ ಕಾಂಕ್ರೀಟ್ ಕಂಬದಲ್ಲಿ ಕ್ರಾಪ್ಗಳು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಈ ತೆಕ್ಕನ್ ಒನ್ ತೆಕ್ಕನ್ ಒನ್ ಇದೆ ನೋಡಿ. ತೆಕ್ಕನ್ ಒನ್ ನೋಡಿ ಹೇಗೆ ಕಾಳುಮೆಣಸುಗಳು ಗೊಂಚಲು ಗೊಂಚಲಾಗಿ ದ್ರಾಕ್ಷಿ ಬಳ್ಳಿ ಥರ ಗೊಂಚಲು ಗೊಂಚಲಾಗಿ ಬರ್ತಾ ಇದೆ. ಇದು ಇನ್ನೂ ಈ ಬ ಈ ಈ ಕಾಳುಮೆಣಸು ಬ ಇದು ಗೆರೆ ಇನ್ನೂ ಸ್ವಲ್ಪ ಉದ್ದ, ಇಷ್ಟಿಷ್ಟು ಉದ್ದ ಬರ್ತದೆ. ಅಲ್ಲಿಗೆ ನೀವು ಇದನ್ನ ಕುಯ್ಯೋ ಟೈಮಲ್ಲಿ ತುಂಬ ಉದ್ದನೇ ಇನ್ನೂ ಸ್ವಲ್ಪ ಉದ್ದ ಬರ್ತದೆ. ನೋಡಿದ್ರಲ್ಲ ವೀಕ್ಷಕರೇ?
ಹ್ಮ್ ಇದೀಗ ಒಂದೂವರೆ ವರ್ಷ ಆಗಿರೋದಷ್ಟೇ ಅಲ್ಲ, ಇನ್ನು ನೆಕ್ಸ್ಟ್ ಇಯರ್ಗೆ ಇನ್ನೂ ಸ್ವಲ್ಪ ಗ್ರೋತ್ ಆಗುತ್ತೆ, ಇನ್ನೂ ಸೈಜ್ ಚೆನ್ನಾಗಿ ಇನ್ನೂ ದೊಡ್ಡದಾಗುತ್ತೆ.
ಹೌದು ಹೌದು ಹೌದು. ನೋಡಿ ವೀಕ್ಷಕರೇ, ಇದು ತೆಕ್ಕನ್ ಒನ್, ತೆಕ್ಕನ್ ಟೂ. ನೋಡಿ ವೀಕ್ಷಕರೇ, ಈಗ ನಾವು ಒಬ್ಬರು ಒಂದು ಜನಕ್ಕೆ ಮಾತ್ರ ಮೇಂಟೈನ್ ಮಾಡುವಂಥ ಜಾಗದಲ್ಲಿ ಈಸಿ ಆಗ್ಲಿಕ್ಕೋಸ್ಕರ ನಾವಿಲ್ಲಿ ವೀಡ್ ಮ್ಯಾಟ್ ಹಾಕಿದ್ದೀವಿ.
ವೀಡ್ ಮ್ಯಾಟ್ ಹಾಕಿದೆ ನೋಡಿ, ವೀಡ್ ಮ್ಯಾಟ್ ಇದೆ.
ವೀಡ್ ಮ್ಯಾಟ್ ಹಾಕಿ ನೋಡಿ ಈ ಭಾಗದಲ್ಲಿ ಇಷ್ಟೇ ಜಾಗ ಭಾಗದಲ್ಲಿ ಮಾತ್ರ ಅದನ್ನು ಓಪನ್ ಇಟ್ಟಿದ್ದೀವಿ.
ಹೌದು ಹೌದು, ಒಂದು ಒಂದೂವರೆ ಅಡಿ ಆಗಲ್ಲ, ಎರಡು ಅಡಿ ಅಷ್ಟು ಇರ್ಬೋದು ಟೋಟ್ಲಿ, ಒಂದು ಎರಡು ಅಡಿ ಸರೌಂಡ್ ಅಷ್ಟೇ ಬಿಟ್ಟಿರ್ಬೋದು.
ಒಂದು ಹಾಂ ಹಾಂ ಹಾಂ
ನೋಡಿ ಬೇರೆ ಬಂದಿರೋದು ಹೆಂಗಿದೆ ನೋಡಿ, ಎಷ್ಟು ಗಟ್ಟಿ ಬಂದಿರೋದು ನೋಡಿ.
ಬೇರೆಲ್ಲ ತುಂಬ ಗಟ್ಟಿಯಾಗಿ ಹಿಡ್ಕೊಂಡಿದೆ.
ಹಾಂ, ಗಟ್ಟಿ ಗಟ್ಟಿ ಆಗಿರೋದು. ಹೌದು,
ಹಾಗೆ ಇದರ ಮಧ್ಯದಲ್ಲಿ ಲಿಂಬಿನ ಲಿಂಬು, ಆಲ್ ಸೀಸನ್ ಲಿಂಬು, ಆಲ್ ಸೀಸನ್ ಲಿಂಬುನ ನೆಟ್ಟಿದ್ದಾರೆ.
ಆಲ್ ಸೀಸನ್.
ನೋಡಿ ವೀಕ್ಷಕರೇ, ಈಗ ಕಾಂಕ್ರೀಟ್ ಕಂಬದಲ್ಲಿ ಆ ಮೆಣಸಿನ ಬಳ್ಳಿಯನ್ನು ಹೇಗೆ ನಡ್ ನಡ್ಬೋದು ಅನ್ನೋದನ್ನು ಅಭಿಲಾಷ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಈ ಒಂದು ಕಂಬದಲ್ಲಿ ಎಷ್ಟು ನಮಗೆ ಲಾಭ ಬರ್ತದೆ ಅನ್ನೋದನ್ನು ಅಭಿಲಾಷ್ ಅವರು ಹೇಳಿದರು. ಈ ಒಂದು ಕಂಬದಲ್ಲಿ ನಮಗೆ ಹತ್ತು ಕೆ ಜಿ ಡ್ರೈ ಕಾಳುಮೆಣಸನ್ನು ತೆಗಿಬೋದು. ಹತ್ತು ಕೆ ಜಿ ನಾಲ್ಕನೇ ಹಾಂ ನಾಲ್ಕನೇ ವರ್ಷದಿಂದ ಹತ್ತು ಕೆ ಜಿ ಕಾಳುಮೆಣಸನ್ನು ನಾವು ಇದರಲ್ಲಿ ಬೆಳಿಬೋದು.
ನಾಲ್ಕನೇ ವರ್ಷ ಅಂತ ಕಂಟಿನ್ಯೂ ನಮಗೆ ಒಂದು ಹತ್ತು ಕೆ ಜಿ ಮಿನಿಮಮ್ ಮಿನಿಮಮ್ ಸಿಗುತ್ತೆ.
ಹತ್ತು ಕೆ ಜಿ ಅಂತ ಹೇಳಿದ್ರೆ ನಮಗೆ ನೂರ ಹತ್ತು ಕಂಬದಲ್ಲಿ ನಮಗೆ ಹೆಚ್ಚು ಕಮ್ಮಿ ನಾಲ್ಕರಿಂದ ಐದು ಕ್ವಿಂಟಲ್, ಐದು ನಾಲ್ಕರಿಂದ ಐದು ಕ್ವಿಂಟಲ್ ಡ್ರೈ ಕಾಳುಮೆಣಸನ್ನು ನಾವು ತೆಗಿಬೋದು.
ಕಂಬ ಇದ್ದಾವೆ, ನಾಲ್ಕರಿಂದ ಐದು ಕ್ವಿಂಟಲ್ ಸಿಗುತ್ತೆ. ಹ್ಞೂ
ಅಲ್ಲಿಗೆ ಈಗಿನ ರೇಟ್ ನೀವು ಕಂಪೇರ್ ಮಾಡಿದ್ರೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ವರ್ಷಕ್ಕೆ ಆದಾಯ ಸಿಗ್ತದೆ ಇದರಲ್ಲಿ. ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಆದಾಯ ಒಂದು ವರ್ಷಕ್ಕೆ ನಿಮಗೆ ಇದರಲ್ಲಿ ಸಿಗ್ತದೆ.
Easy maintenance.
Maintenance easy ಇದೆ.
ಹಾಂ,
ಸೈಟ್ ಜಾಗ ಏನು ಒಂದು ಅರವತ್ತು ನಲವತ್ತು ಸೈಟ್ ಜಾಗದಲ್ಲಿ ಸುತ್ತ ನೀವು ಈ ಕಾಂಕ್ರೀಟ್ ಕಂಬವನ್ನು ನೆಟ್ಟು ಮೆಣಸಿನ ಬಳ್ಳಿಯನ್ನು ಕೊಡ್ಬೋದು. ಜಾಗ ಇಲ್ಲಿದ್ದವರಿಗೆ ಇಂಥ ಒಂದು ಆಪರ್ಚುನಿಟಿ ನಿಜವಾಗಲೂ ತುಂಬ ಒಳ್ಳೆಯದು ಅನಿಸುತ್ತೆ. ಹಾಗೆ ನಮ್ಮ Bharath Agro Farms Koppa ಇವರಿಂದ ನಿಮಗೆ ಯಾವುದಾದ್ರು ಜಾಗದಲ್ಲಿ ಕಾಂಕ್ರೀಟ್ ಕಂಬ ನೆಟ್ಟು ಮೆಣಸಿನ ಬಳ್ಳಿಯನ್ನು ನೆಟ್ಟು ಹಾಗೆ ಒಂದು ವರ್ಷ ಮೈಂಟೈನ್ ಮಾಡಿ ಕೊಡು ಕೊಡ್ತಾ ನಾವು ಕೊಡ್ಬೋದಾಗಿದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ಈ ಕೆಳಗಿನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಒಂದು ವರ್ಷ ಗಿಡ ನೆಟ್ಟು ಕಂಬ ನೆಟ್ಟು ಗಿಡ ಕೊಟ್ಟು ಒಂದು ವರ್ಷ ನಾವು ಮೈಂಟೈನ್ ಮಾಡಿ ಕೊಡ್ತೇವೆ.
ಮೇಂಟೈನ್ ಮಾಡಿಕೊಡು.
ಇದ್ರ ಬಗ್ಗೆ ನಿಮಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೊಮ್ಮೆ ಬಾರಿ ನಾವು ಬೇರೆ ಗಿಡಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀವಿ. ಧನ್ಯವಾದಗಳು.